ನಾವು ನಮ್ಮ ಮಾನವ ಬಂಧುತ್ವ ವೇದಿಕೆ ಒಂದು ನಿರ್ಧಾರಕ್ಕೆ ಬಂದಿರುವಂತದ್ದು ಏನಂದ್ರೆ ಸಂವಿಧಾನ ಬದಲಾಯಿಸ್ತೀವಿ ಅಂತ ಹೇಳ್ತಕ್ಕಂತಹ ಪಕ್ಷವನ್ನ ಮೊದಲು ಬದಲಾಯಿಸ್ಬೇಕು ಆ ಅದರ ಆ ಪಕ್ಷವನ್ನ ಮೊದಲು ಅಧಿಕಾರದಿಂದ ದೂರ ಇಡಬೇಕು ಅಂತಹ ನಿರ್ಧಾರಕ್ಕೆ ಬಂದಿರೋ ಕಾರಣದಿಂದಾಗಿ ಈ ಸಂವಿಧಾನ ಬದಲಾಯಿಸ್ತೀವಿ ಅಂತಕ್ಕಂಥ ಪಕ್ಷ ಪಕ್ಷವನ್ನ ಬಿಟ್ಟು ಅದರ ಮತ್ತೊಂದು ಪಕ್ಷವನ್ನ ಸಂವಿಧಾನವನ್ನ ರಕ್ಷಣೆ ಮಾಡ್ತಕ್ಕಂಥದ್ದು ಯಾವ ಪಕ್ಷ ಇದೆ ಯಾವುದೇ ಪಕ್ಷಕ್ಕೆ ನಾನು ಬಾಯಿ ಬಿಟ್ಟು ಹೇಳೋದಿಲ್ಲ ಸಂವಿಧಾನ ರಕ್ಷಣೆ ಮಾಡ್ತಕ್ಕಂಥ ಪ್ರಜಾಪ್ರಭುತ್ವವನ್ನ ರಕ್ಷಣೆ ಮಾಡ್ತಕ್ಕಂತಹ ಪಕ್ಷ ಯಾವ್ದಿದೆ ಅಂತದನ್ನ ಬೆಂಬಲಿಸಬೇಕು ಅನಿವಾರ್ಯವಾಗಿ ಅಂತ ಅನ್ನೋ ಕಾರಣದಿಂದಾಗಿ ಮಾನವ ಪ್ರಭುತ್ವ ಬೇಡಿಕೆ ಕಾಂಗ್ರೆಸ್ ಪಕ್ಷವನ್ನ ಮತದಾರರು ಗೆಲ್ಲಿಸಬೇಕು ಸಂವಿಧಾನ ರಕ್ಷಣೆ ಮಾಡಬೇಕು ಪ್ರಜಾಪ್ರಭುತ್ವ ರಕ್ಷಣೆ ಮಾಡಬೇಕು ಅನ್ನೋ ಏಕೈಕ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದೆ ವೈಜ್ಞಾನಿಕ ಮನೋಭಾವವನ್ನ ಬಿತ್ತುವಂತಹ ಕೆಲಸವನ್ನ ಮಾಡ್ತಾ ಬಂದಿದೆ ಈ ಒಂದು ಸಂಘಟನೆಯನ್ನ ಹುಟ್ಟು ಹಾಕಿದ್ದು ಇವತ್ತಿನ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಅವರು ಇದು ಕುವೆಂಪು ಬುದ್ಧ ಬಸವ ಅಂಬೇಡ್ಕರ್ ಇವರ ತತ್ವ ಸಿದ್ಧಾಂತಗಳ ಆಧಾರದಲ್ಲಿ ಮುನ್ನಡೀತಾ ಇರತಕ್ಕಂತಹ ಒಂದು ಸಂಘಟನೆ ಈ ಸಂಘಟನೆ ರಾಜಕೀತರ ಸಂಘಟನೆ ಆದ್ರೂ ಕೂಡ ಅನಿವಾರ್ಯವಾಗಿ ಈ ಸಂದರ್ಭದಲ್ಲಿ ಅಹ್ ರಾಜಕೀಯದ ವಿಚಾರವನ್ನ ಮಾತಾಡಬೇಕಾದಂತಹ ಪರಿಸ್ಥಿತಿಗೆ ಬಂದಿದೆ ಏನು ಈ ನಮ್ಮ ಭಾರತದಂತಹ ದೇಶದಲ್ಲಿ ಪ್ರಭಾ ಪ್ರಜಾಪ್ರಭುತ್ವನೇ ಶ್ರೇಷ್ಠವಾದದ್ದು ಸಂವಿಧಾನವೇ ನಮ್ಮ ಪ್ರಜಾಪ್ರಭುತ್ವದ ಧರ್ಮ ಗ್ರಂಥ ಹಾಗೆ ಅನ್ನುವ ಸಂದರ್ಭದಲ್ಲಿ ಸಂವಿಧಾನದ ಅಡಿಯಲ್ಲಿಯೇ ಇಡೀ ರಾಜ್ಯ ದೇಶ ನಡೀತಾ ಇರುವಂತಹ ಸಂದರ್ಭದಲ್ಲಿ ಈ ಸಂವಿಧಾನವನ್ನೇ ಬದಲಾಯಿಸ್ತೀವಿ ಅಂತಕ್ಕಂಥ ಮಾತು ಏನು ಕೇಳ್ಬರ್ತಾ ಇದೆ ಆ ಕಾರಣದಿಂದಾಗಿಯೇ ನಾವು ಈಗ ರಾಜಕೀಯವಾಗಿ ಮಾತಾಡಬೇಕಾದಂತಹ ಪರಿಸ್ಥಿತಿ ಬಂದಿದೆ ಸೊ ಹಾಗಾಗಿ ನಾವು ಮತದಾರರಲ್ಲಿ ಕೇಳ್ಕೊಳ್ಳೋದೇನಂದ್ರೆ ಆ ಪದೇ ಪದೇ ಕೆಲವು ಸಚಿವರುಗಳು ಕೇಂದ್ರ ಸಚಿವರಾಗಿರ್ಬೋದು ರಾಜ್ಯದ ಸಚಿವರುಗಳಾಗಿರ್ಬೋದು ಬಿಜೆಪಿಯ ಮುಖಂಡರುಗಳಾಗಿರ್ಬೋದು ಸಂವಿಧಾನ ಬದಲಾಯಿಸ್ತೀವಿ ಅಹ್ ಮತ್ತೆ ಗುರು ಹಿಂದೆ ಇದ್ದಂತಹ ನಮ್ಮ ಏನು ಸನಾತನ ಧರ್ಮದ ತತ್ವ ಸಿದ್ಧಾಂತಗಳನ್ನೇ ಅನುಷ್ಠಾನಕ್ಕೆ ತರ್ತೀವಿ ಅಂತ ಏನು ಹೇಳ್ತಾ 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 ಬರ್ತಾ ಇದ್ದಾರೆ ಇದು ತುಂಬಾ ಅಪಾಯಕಾರಿ ಇದು ಕೇವಲ ಒಂದು ಪಕ್ಷಕ್ಕೆ ಅಪಾಯ ಅಂತಕ್ಕಂಥದ್ದಲ್ಲ ಇಡೀ ದೇಶದ ಎಲ್ಲಾ ಜನರ ಎಲ್ಲಾ ಪಕ್ಷಗಳ ಸರ್ವರ ಅವನತಿಗೆ ಕಾರಣ ಆಗುತ್ತೆ ಸಂವಿಧಾನವನ್ನ ಬದಲಾಯಿಸತಕ್ಕಂತ ಮಾತನ್ನ ಆಡ್ತಕ್ಕಂಥದ್ದು